ನಾನು Dr. Gurubai B Jakenal, ಪ್ರಸೂತಿ ಹಾಗೂ ಸ್ತ್ರೀ ರೋಗ ತಜ್ಞೆ, KS hospital, Koppal. ಸ್ತ್ರೀ ರೋಗ ಎಂದರೇನು ಅಂತ ತಿಳ್ಕೊಳ್ಳೋಣ. ಗರ್ಭಕೋಶ, ಅಂಡಾಶಯ ಅಥವಾ ಸ್ತ್ರೀಯ ಗುಪ್ತಾಂಗಗಳ ಯಾವುದೇ ರೀತಿಯ ಸಮಸ್ಯೆಗಳನ್ನು ಒಳಪಡುತ್ತದೆ. ಸಾಮಾನ್ಯವಾಗಿ ಕಂಡುಬರುವ ಲಕ್ಷಣಗಳು ಎಂದರೆ ಮುಟ್ಟಿಗೆ ಸಂಬಂಧಪಟ್ಟ ಸಮಸ್ಯೆಗಳು, ಮುಟ್ಟು ಜಾಸ್ತಿ ಅಥವಾ ಕಡಿಮೆ ಆಗುವುದು, ಮುಟ್ಟಿನ ಸಮಯದಲ್ಲಿ ತುಂಬ ಹೊಟ್ಟೆ ನೋವು ಕಾಣಿಸಿಕೊಳ್ಳುವುದು, ತಿಂಗಳಿಗೆ ಸರಿಯಾಗಿ ಮುಟ್ಟು ಆಗದೇ ಇರುವುದು, ಹೊಟ್ಟೆ ಭಾರ ಅನಿಸುವುದು, ಗುಪ್ತಾಂಗಗಳ ಸೋಂಕು ಅಂದರೆ ಉರಿ ಅಥವಾ ತುರಿಕೆ ಅನುಭವ ಆಗುವುದು, ಬಿಳಿ ಮುಟ್ಟು, ಸೊಂಟ ನೋವು, ಬಂಜೆತನ, ಹೀಗೆ ಲಕ್ಷಣಗಳು ಕೆಲವು, ಆದರೆ ರೋಗಗಳು ಹಲವು. ಅದಕ್ಕೆ ಇಂದೇ ನಿಮ್ಮ ಹತ್ತಿರದ ಸ್ತ್ರೀರೋಗ ತಜ್ಞರನ್ನು ಭೇಟಿ ನೀಡಿ ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಳಿ.
KS Hospital, your health, our mission. Hospete Road, Koppal.